ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಪ್ರತಿದಿನ ಮನೆಯಲ್ಲಿ ಪೊರಕೆ ಹಿಡಿದು ಕಸ ಗುಡಿಸುವ ಮಹಿಳೆಯರು ಯಾವ ಪಾಪಗಳನ್ನು ಮಾಡುತ್ತಾರೆ ಗೊತ್ತಾ? ಅಂತೆಯೇ ಮೂರು ಬಗೆಯ ಪೊರಕೆಗಳನ್ನು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಇಡಬಾರದು. ಒಂದು ವೇಳೆ ಇಟ್ಟರೆ ಭಯಂಕರ ದರಿದ್ರ ಬರುತ್ತದೆ. ಮನೆಯಲ್ಲಿರುವ ಪೊರಕೆ ಕೂಡ ನಿಮ್ಮ ಅದೃಷ್ಟದ ಮೇಲೆ ಪ್ರಭಾವ ಬೀರುತ್ತದೆ. ಪ್ರಿಯ ವೀಕ್ಷಕರೇ, ಶಾಸ್ತ್ರಗಳ ಪ್ರಕಾರ ಪೊರಕೆ ತಾಯಿ ಲಕ್ಷ್ಮೀದೇವಿಯ ಸಂಕೇತ. ಅದನ್ನು ಸರಿಯಾದ ರೀತಿಯಲ್ಲಿ ಬಳಸಿದರೆ ಅದು ನಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತದೆ. ಆದರೆ ಪೊರಕೆಗೆ ಸಂಬಂಧಿಸಿದ ಕೆಲವು ತಪ್ಪುಗಳನ್ನು ಮಾಡಿದರೆ ಅದೇ ವ್ಯಕ್ತಿ ಬಡವನಾಗುತ್ತಾನೆ. ನಮ್ಮ ಸನಾತನ ಹಿಂದೂ ಶಾಸ್ತ್ರಗಳಲ್ಲಿ ಪೊರಕೆಗೆ ಸಂಬಂಧಿಸಿದ ಅನೇಕ ಶುಭ ಮತ್ತು ಅಶುಭ ಸಂಕೇತಗಳನ್ನು ಹೇಳಲಾಗಿದೆ. ಪೊರಕೆಯಿಂದ ಕೆಲವು ಕೆಲಸಗಳನ್ನು ಮಾಡಲೇಬಾರದು, ಇಲ್ಲದಿದ್ದರೆ ಜೀವನದಲ್ಲಿ ಸಮಸ್ಯೆಗಳು ಶುರುವಾಗುತ್ತವೆ. ಪೊರಕೆಯನ್ನು ಸರಿಯಾದ ದಿಕ್ಕಿನಲ್ಲಿ, ಸರಿಯಾದ ರೀತಿಯಲ್ಲಿ ಇಡುವುದು ಬಹಳ ಮುಖ್ಯ. ಒಂದು ವೇಳೆ ಹಾಗೆ ಮಾಡದಿದ್ದರೆ ಅದು ತಾಯಿ ಲಕ್ಷ್ಮೀದೇವಿಯ ಸಹೋದರಿ ಅಲಕ್ಷ್ಮಿಯನ್ನು ಆಕರ್ಷಿಸುತ್ತದೆ. Alakshmi ಎಂದರೆ ದರಿದ್ರ, ಆಪತ್ತುಗಳಿಗೆ ಸಂಕೇತ. ಆದ್ದರಿಂದ ತಡ ಮಾಡದೆ ಈ ಕಥೆಯನ್ನು ಪ್ರಾರಂಭಿಸೋಣ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾಲಕ್ಷ್ಮಿ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಪ್ರಾಚೀನ ಕಾಲದಲ್ಲಿ ಒಂದು ನಗರದಲ್ಲಿ ಸೀತಾರಾಮ್ ಎಂಬ ಅತ್ಯಂತ ಶ್ರೀಮಂತ ವ್ಯಾಪಾರಿ ತನ್ನ ಹೆಂಡತಿ ಸುಮಿತ್ರಾಳೊಂದಿಗೆ ವಾಸಿಸುತ್ತಿದ್ದನು. ಅವನು ಭಗವಾನ್ ವಿಷ್ಣುವಿನ ಪರಮಭಕ್ತನಾಗಿದ್ದನು. ಅವನ ಹೆಂಡತಿ ಸುಮಿತ್ರಾ ಬಹಳ ಸದ್ಗುಣವಂತೆ, ವಿನಯವಂತೆ ಮತ್ತು ದಾನ ಧರ್ಮಗಳನ್ನು ಮಾಡುತ್ತಿದ್ದಳು. ಅವರಿಬ್ಬರ ಜೀವನ ಸುಖ ಸಮೃದ್ಧಿಯಿಂದ ತುಂಬಿತು. ಆದರೆ ಸಂತಾನ ಇಲ್ಲದೆ ಅವರು ಬಹಳ ದುಃಖದಲ್ಲಿದ್ದರು. ಅನೇಕ ಪೂಜೆ ಪ್ರಾರ್ಥನೆಗಳ ನಂತರ ಒಂದು ದಿನ ಅವರ ಪ್ರಾರ್ಥನೆಗಳು ಫಲಿಸಿದವು. ದೇವರ ಕೃಪೆಯಿಂದ ಅವರಿಗೆ ಒಬ್ಬಳು ಸುಂದರ ಮಗಳು ಜನಿಸಿದಳು. ಅವರು ಆ ಮಗುವಿಗೆ ಸುನಂದ ಎಂದು ಹೆಸರಿಟ್ಟರು. ಸುನಂದ ಬಾಲ್ಯದಿಂದಲೂ ತನ್ನ ತಂದೆ ತಾಯಿಗೆ ಅತ್ಯಂತ ಪ್ರೀತಿಯವಳಾಗಿದ್ದಳು. ಅನೇಕ ಹರಕೆಗಳನ್ನು, ಶಿವನ ಸೋಮವಾರದ ವ್ರತಗಳನ್ನು ಮಾಡಿ ಈ ಮಗಳನ್ನು ಪಡೆದಿದ್ದರು. ಅದಕ್ಕಾಗಿಯೇ ಸೀತಾರಾಮ್ ಮತ್ತು ಸುಮಿತ್ರಾ ಆ ಮಗುವನ್ನು ಕಣ್ಣುಗಳಲ್ಲಿಟ್ಟುಕೊಂಡು ನೋಡಿಕೊಳ್ಳುತ್ತಿದ್ದರು. ಅವಳಿಗೆ ಯಾವುದೇ ಕೊರತೆಯಾಗದಂತೆ ಅವಳ ಪ್ರತಿ ಆಸೆಯನ್ನು ಈಡೇರಿಸುತ್ತಿದ್ದರು.
ಅವಳು ಇಂದ್ರನ ಮನೆಯಲ್ಲಿ ಹುಟ್ಟಿದಂತೆ ಭಾಸವಾಗುತ್ತಿತ್ತು. ಸೀತಾರಾಮ್ನ ಅಪಾರ ಸಂಪತ್ತಿಗೆ ಅವಳು ಏಕೈಕ ವಾರಸುದಾರಳಾಗಿದ್ದಳು. ಆದರೆ ಸಮಯ ಕಳೆದಂತೆ ಸುನಂದ ಶುಕ್ಲ ಪಕ್ಷದ ಚಂದ್ರನಂತೆ ಸುಂದರವಾಗಿ ಬೆಳೆದಳು. ಆದರೆ ತಂದೆ ತಾಯಿಯ ಅತಿಯಾದ ಪ್ರೀತಿ ಮತ್ತು ಲಾಲನೆಯಿಂದ ಅವಳ ಸ್ವಭಾವ ಕೆಟ್ಟು ಹೋಯಿತು. ಅವಳು ಸೋಮಾರಿ, ಮೋಸಗಾರ್ತಿ, ಅಹಂಕಾರಿಯಾಗಿದ್ದಳು. ಅವಳು ಕಟುವಾಗಿ ಮಾತನಾಡುತ್ತಿದ್ದಳು, ಇತರರನ್ನು ಅವಮಾನಿಸುತ್ತಿದ್ದಳು ಮತ್ತು ಸ್ವಚ್ಛತೆಯನ್ನು ದ್ವೇಷಿಸುತ್ತಿದ್ದಳು. ಅವಳು ತನ್ನ ಜೀವನದಲ್ಲಿ ಒಮ್ಮೆಯೂ ಪೊರಕೆಯನ್ನು ಮುಟ್ಟಿರಲಿಲ್ಲ. ಸಮಯ ಕಳೆದಂತೆ ಸುನಂದ ತನ್ನ ತಂದೆ ತಾಯಿಯೊಂದಿಗೂ ವಿರೋಧವಾಗಿ ಮಾತನಾಡಲು ಶುರು ಮಾಡಿದಳು. ಒಂದು ದಿನ ಅವಳ ತಂದೆ ತಾಯಿ ಯೋಚಿಸಿದರು, ಮದುವೆಯ ನಂತರ ಬಹುಶಃ ಅವಳು ಸಂಸ್ಕಾರವಂತೆ ಆಗಬಹುದೇನೋ ಎಂದು. ಅದಕ್ಕಾಗಿ ಅವರು ಸುನಂದಾಳ ಮದುವೆಗಾಗಿ ಸಂಬಂಧಗಳನ್ನು ಹುಡುಕಲು ಶುರು ಮಾಡಿದರು. ಅವಳು 16 ವರ್ಷ ವಯಸ್ಸಿಗೆ ಬಂದಾಗ ಸೀತಾರಾಮ್ ಅನೇಕ ಶ್ರೀಮಂತ ಮತ್ತು ಪ್ರತಿಷ್ಠಿತ ಕುಟುಂಬಗಳಿಂದ ಸಂಬಂಧಗಳನ್ನು ತಂದನು. ಆದರೆ ಸುನಂದ ಪ್ರತಿಯೊಬ್ಬರನ್ನು ಅವಮಾನಿಸಿ ಓಡಿಸಿಬಿಡುತ್ತಿದ್ದಳು. ಕೆಲವೊಮ್ಮೆ ಮದುವೆಗಾಗಿ ಬಂದ ಯುವಕರ ಮೇಲೆ ಮನೆಯ ಮೇಲ್ಮನೆಯಿಂದ ನೀರು ಸುರಿಸುತ್ತಿದ್ದಳು. ಅವಳ ಈ ವರ್ತನೆಯಿಂದಾಗಿ ನಗರದ ಜನರು ಅವಳಿಗೆ ಹೆದರಲು ಶುರು ಮಾಡಿದರು. ಅದಕ್ಕಾಗಿ ಸೀತಾರಾಮ್ ಮತ್ತು ಸುಮಿತ್ರಾ ಬಹಳ ಚಿಂತೆ ಮತ್ತು ದುಃಖದಲ್ಲಿದ್ದರು. ಒಂದು ದಿನ ಆಕಸ್ಮಿಕವಾಗಿ ಸುನಂದಾಳ ಕಣ್ಣು ಕಾಡಿನಲ್ಲಿ ವಾಸಿಸುವ ಒಬ್ಬ ಬಡ ಬ್ರಾಹ್ಮಣ ಯುವಕನ ಮೇಲೆ ಬಿತ್ತು. ಅವನ ಹೆಸರು ಶಾಂತಕುಮಾರ. ಅವನು ತನ್ನ ಹೆಸರಿಗೆ ತಕ್ಕಂತೆ ಶಾಂತ ಸ್ವಭಾವದವನಾಗಿದ್ದನು, ಬುದ್ಧಿವಂತನಾಗಿದ್ದನು ಮತ್ತು ಎಲ್ಲ ಶಾಸ್ತ್ರಗಳಲ್ಲಿ ಪಂಡಿತನಾಗಿದ್ದನು. ಅವನು ಭಗವಾನ್ ವಿಷ್ಣುವಿನ ಅನನ್ಯ ಭಕ್ತನಾಗಿದ್ದನು. ಪ್ರತಿದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ತುಳಸಿಗೆ ನೀರು ಹಾಕುತ್ತಿದ್ದನು. ನಂತರ ಗ್ರಾಮದ ಭಗವಾನ್ ವಿಷ್ಣುವಿನ ದೇವಾಲಯದಲ್ಲಿ ಭಕ್ತಿಯಿಂದ ವಿಷ್ಣುವನ್ನು ಪೂಜಿಸುತ್ತಿದ್ದನು. ಶಾಂತಕುಮಾರನು ಸರಳ ಜೀವನ ನಡೆಸುತ್ತಿದ್ದನು. ಆ ದಿನ ಸುನಂದ ತನ್ನ ಸ್ನೇಹಿತರೊಂದಿಗೆ ಕಾಡಿನಲ್ಲಿ ಸುತ್ತಾಡುತ್ತಿದ್ದಾಗ ಆ ಯುವಕನನ್ನು ನೋಡುತ್ತಾಳೆ. ಅವನ ಸುಂದರ ರೂಪ ಮತ್ತು ಶಾಂತ ಸ್ವಭಾವವನ್ನು ನೋಡಿ ಅವಳು ಅವನ ಮೇಲೆ ಪ್ರೀತಿಯಲ್ಲಿ ಬಿದ್ದಳು. ಸುನಂದ ಮನೆಗೆ ಬಂದು ತನ್ನ ತಂದೆಗೆ ಹೀಗೆ ಹೇಳಿದಳು, ಅಪ್ಪ, ನೀನು ನನಗಾಗಿ ಹಲವಾರು ಸಂಬಂಧಗಳನ್ನು ನೋಡಿದ್ದೀಯ. ಆದರೆ ನಾನು ಕಾಡಿನಲ್ಲಿ ನೋಡಿದ ಆ ಬ್ರಾಹ್ಮಣ ಯುವಕನನ್ನೇ ಮದುವೆಯಾಗುತ್ತೇನೆ ಎಂದು ಹೇಳುತ್ತಾಳೆ. ಆಗ ಸೀತಾರಾಮ್ ಅವಳ ಮಾತಿಗೆ ಆಶ್ಚರ್ಯಪಟ್ಟನು. ಆದರೆ ಮಗಳ ಸಂತೋಷಕ್ಕಾಗಿ ಮಾರನೇ ದಿನ ಬೆಳಗ್ಗೆ ಆ ಯುವಕನ ಬಳಿ ಹೋದನು. ಶಾಂತಕುಮಾರನ ಗುಡಿಸಲು ನೋಡಿ ಸೀತಾರಾಮ್ಗೆ ಮನಸ್ಸಿನಲ್ಲಿ ಸ್ವಲ್ಪ ದುಃಖವಾಯಿತು. ನನ್ನ ಮಗಳು ಈ ಬಡ ಬ್ರಾಹ್ಮಣನನ್ನು ಏಕೆ ಇಷ್ಟಪಟ್ಟಿದ್ದಾಳೆ ಎಂದು ನೋಡೋಣ ಎಂದುಕೊಂಡು ಅವನು ಶಾಂತಕುಮಾರನನ್ನು ಕೇಳುತ್ತಾನೆ. ಓ ಯುವಕ, ನೀನು ಯಾರು? ನಿನ್ನ ಪರಿಚಯವನ್ನು ವಿವರವಾಗಿ ಹೇಳು ಎಂದು ಕೇಳಿದನು. ಆಗ ಶಾಂತಕುಮಾರನು ಹೇಳುತ್ತಾನೆ, ನನ್ನ ಹೆಸರು ಶಾಂತಕುಮಾರ. ನಾನು ಒಬ್ಬ ಬಡ ಬ್ರಾಹ್ಮಣ. ಮನೆಯಲ್ಲಿ ನನ್ನ ವೃದ್ಧ ತಂದೆ ತಾಯಿ ಇದ್ದಾರೆ. ನಾನು ದೇವಾಲಯದಲ್ಲಿ ಪೂಜೆಗಳನ್ನು ಮಾಡುತ್ತಾ ಜೀವನ ಸಾಗಿಸುತ್ತಿದ್ದೇನೆ. ನಿಮಗೆ ಹೇಗೆ ಸಹಾಯ ಮಾಡಬಲ್ಲೆ ಎಂದು ಕೇಳುತ್ತಾನೆ. ಅದಕ್ಕೆ ಸೀತಾರಾಮ್ ಹೇಳುತ್ತಾನೆ, ಓ ಯುವಕ, ನನ್ನ ಮಗಳು ಸುನಂದ ನಿನ್ನನ್ನು ಮನಸ್ಸಾರೆ ಇಷ್ಟಪಟ್ಟಿದ್ದಾಳೆ. ನಿನ್ನೊಂದಿಗೆ ಮದುವೆಯಾಗಲು ಬಯಸುತ್ತಿದ್ದಾಳೆ ಎಂದು ಹೇಳುತ್ತಾನೆ. ಆಗ ಶಾಂತಕುಮಾರನು ಹೇಳುತ್ತಾನೆ, ಕ್ಷಮಿಸಿ, ನಾನು ನಿಮ್ಮ ಮಗಳಿಗೆ ಯೋಗ್ಯನಲ್ಲ. ನನ್ನ ಬಳಿ ಸಂಪತ್ತು ಇಲ್ಲ. ನನ್ನ ಜೀವನ ಬಹಳ ಸಾಮಾನ್ಯ. ನಾನು ನಿಮ್ಮ ಮಗಳಿಗೆ ಸುಖ ಸೌಕರ್ಯಗಳನ್ನು ಕೊಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ಆಗ ಸೀತಾರಾಮ್ ಅವನನ್ನು ಸಮಾಧಾನಪಡಿಸಿ, ಚಿಂತಿಸಬೇಡ, ನಿಮ್ಮಿಬ್ಬರಿಗೂ ಸಾಕಾಗುವಷ್ಟು ಸಂಪತ್ತನ್ನು ನಾನು ಕೊಡುತ್ತೇನೆ. ನೀನು ಸುಖವಾಗಿ ಬದುಕಬಹುದು ಎಂದು ಹೇಳುತ್ತಾನೆ. ಅದಕ್ಕೆ ಶಾಂತಕುಮಾರನು ಒಪ್ಪಿಕೊಂಡನು. ಶುಭ ಮುಹೂರ್ತದಲ್ಲಿ ಸುನಂದಳೊಂದಿಗೆ ಅವನ ವಿವಾಹ ನಡೆಯಿತು. ವಿವಾಹದ ದಿನದಿಂದ ಸುನಂದಾಳ ತಾಯಿ ಸುಮಿತ್ರಾ ಅವಳಿಗೆ ಒಂದು ಪೊರಕೆ ಕೊಟ್ಟು, ಮಗಳೇ, ಇದನ್ನು ಎಚ್ಚರಿಕೆಯಿಂದ ಇಟ್ಟಿಕೋ. ಮನೆಯಲ್ಲಿ ಕನ್ಯಾದಾನದ ಸಮಯದಲ್ಲಿ ಮನೆಯ ಸಾಮಾನುಗಳ ಜೊತೆ ಪೊರಕೆಯನ್ನು ಕೊಡುವುದು ಶುಭ ಸಂಕೇತ. ಹೀಗೆ ಮಾಡಿದರೆ ಮನೆಯಲ್ಲಿ ಯಾವಾಗಲೂ ಲಕ್ಷ್ಮೀದೇವಿ ವಾಸಿಸುತ್ತಾಳೆ ಎಂದು ಹೇಳುತ್ತಾಳೆ. ಆದರೆ ಸುನಂದ ಆ ಪೊರಕೆಯನ್ನು ತೆಗೆದುಕೊಂಡು ಒಂದು ಕಡೆ ಇಟ್ಟಿದ್ದಳು. ಅನಂತರ ಸೀತಾರಾಮ್ ತನ್ನ ಮಗಳಿಗಾಗಿ ಹೊಸ ಮನೆಯನ್ನು ಕಟ್ಟಿಸಿದನು. ಶಾಂತಕುಮಾರನಿಗೂ ವ್ಯಾಪಾರಕ್ಕೆ ಒಂದು ಧಾನ್ಯದ ಅಂಗಡಿಯನ್ನು ಆರಂಭಿಸಿದನು. ಮೊದಲ ದಿನಗಳಲ್ಲಿ ಸುನಂದ ತುಂಬ ಸಂತೋಷವಾಗಿದ್ದಳು. ಗಂಡನ ಜೊತೆ ಪ್ರೀತಿಯಿಂದ ಸಮಯ ಕಳೆಯುತ್ತಿದ್ದಳು. ಆದರೆ ಬೇಗನೆ ಅವಳ ನಿಜ ಸ್ವಭಾವ ಹೊರಬಂದಿತು. ಅವಳ ಸೋಮಾರಿತನ ಮತ್ತು ಅಹಂಕಾರದಿಂದಾಗಿ ಮನೆಯ ಸ್ವಚ್ಛತೆಯನ್ನು ಅಪ್ಪಿತಪ್ಪಿಯೂ ಗಮನಿಸುತ್ತಿರಲಿಲ್ಲ. ಮನೆ ಯಾವಾಗಲೂ ಕೊಳಕಾಗಿರುತ್ತಿತ್ತು. ಊಟದ ನಂತರ ಪಾತ್ರೆಗಳು ಹಾಗೆಯೇ ಬಿದ್ದಿರುತ್ತಿದ್ದವು. ಮನೆಯ ಪ್ರತಿ ಮೂಲೆಗಳಲ್ಲಿ ಜೇಡರ ಬಲೆಗಳು ನೇತಾಡುತ್ತಿದ್ದವು. ಒಂದು ದಿನ ಶಾಂತಕುಮಾರನು ಅವಳಿಗೆ ತಾಳ್ಮೆಯಿಂದ ಹೀಗೆ ಹೇಳುತ್ತಾನೆ, ಸುನಂದ, ಒಬ್ಬ ಪತಿವ್ರತೆ ಮಹಿಳೆ ಸ್ವಚ್ಛತೆಯನ್ನು ಪ್ರೀತಿಸಬೇಕು. ಮನೆಯ ಕೆಲಸಗಳಲ್ಲಿ ನೀನು ನೈಪುಣ್ಯ ಹೊಂದಿರಬೇಕು. ನೀನು ಯಾವುದೇ ಕೆಲಸ ಮಾಡುತ್ತಿಲ್ಲ ಎಂದು ಹೇಳುತ್ತಾನೆ.
ಆಗ ಸುನಂದ ಅವನಿಗೆ ಹೇಳುತ್ತಾಳೆ, ಅಯ್ಯೋ, ಇಂತಹ ಮಾತುಗಳನ್ನು ಹೇಳಬೇಡಿ. ನಾನು ಇಲ್ಲಿಯವರೆಗೆ ಮನೆಯಲ್ಲಿ ಯಾವುದೇ ಕೆಲಸ ಮಾಡಿಲ್ಲ, ಮುಂದೆಯೂ ಮಾಡುವುದಿಲ್ಲ. ನಿನಗೆ ಮತ್ತು ನಿನ್ನ ತಾಯಿಗೆ ಕೆಲಸ ಮಾಡಲು ಇಷ್ಟವಿಲ್ಲದಿದ್ದರೆ ನನ್ನ ತಂದೆಗೆ ಹೇಳುತ್ತೇನೆ. ಅವರು ಇಬ್ಬರು ಮೂವರು ಕೆಲಸದವರನ್ನು ಕರೆಸುತ್ತಾರೆ. ಇದೆಲ್ಲ ನನ್ನದೇ ಆದ್ದರಿಂದ ನಾನು ಕೆಲಸ ಮಾಡಬೇಕಾದ ಅಗತ್ಯವೇನು ಎಂದು ಕೇಳುತ್ತಾಳೆ. ಅವಳ ಮಾತಿಗೆ ಶಾಂತಕುಮಾರನು ಆಶ್ಚರ್ಯಪಟ್ಟನು. ಏನೂ ಮಾತನಾಡಲು ಆಗಲಿಲ್ಲ. ಸುನಂದಾಳ ತಾಯಿ ಸುಮಿತ್ರ ಕೂಡ ಅವಳನ್ನು ಅನೇಕ ಬಾರಿ ಮನವೊಲಿಸಲು ಪ್ರಯತ್ನಿಸಿದಳು. ಆದರೆ ಸುನಂದ ಬದಲಾಗಲಿಲ್ಲ. ಕೆಲವು ದಿನಗಳ ನಂತರ ಶಾಂತಕುಮಾರನು ತನ್ನ ಚಿಕ್ಕ ವ್ಯಾಪಾರವನ್ನು ಪ್ರಾರಂಭಿಸಿದನು. ಆದರೆ ಸುನಂದಾಳ ನಿರ್ಲಕ್ಷ್ಯ ಮತ್ತು ಮನೆಯ ವಾತಾವರಣದಿಂದಾಗಿ ಅವನ ವ್ಯಾಪಾರ ವಿಫಲವಾಗತೊಡಗಿತು. ಅಂಗಡಿಗೆ ಯಾರೂ ಬರುತ್ತಿರಲಿಲ್ಲ. ಬಂದವರು ಕೂಡ ಅವನ ನಿರಾಶೆ ನೋಡಿ ಹೋಗಿಬಿಡುತ್ತಿದ್ದರು. ದಿನಗಳು ಕಳೆದಂತೆ ಒಂದು ದಿನ ಶಾಂತಕುಮಾರನು ವ್ಯಾಪಾರದ ಕೆಲಸದ ಮೇಲೆ ಮತ್ತೊಂದು ನಗರಕ್ಕೆ ಹೋಗಬೇಕಾಯಿತು. ಅವನು ಬೆಳಗ್ಗೆ ಯಾರಿಗೂ ಹೇಳದೆ ಹೊರಟು ಹೋದನು. ಬೆಳಗ್ಗೆ ಸೂರ್ಯೋದಯದ ನಂತರ ಸುನಂದಾಳ ಅತ್ತೆ ತನ್ನ ಹಳೆಯ ಪೊರಕೆಯಿಂದ ಮನೆಯನ್ನು ಸ್ವಚ್ಛಗೊಳಿಸುತ್ತಿದ್ದರು. ಅವರು ತಮ್ಮ ಹಳೆಯ ಮನೆಯಿಂದ ಆ ಪೊರಕೆಯನ್ನು ಎಚ್ಚರಿಕೆಯಿಂದ ತಂದಿದ್ದರು. ಅವರ ನಂಬಿಕೆಯ ಪ್ರಕಾರ ಪೊರಕೆಯಲ್ಲಿ ತಾಯಿ ಲಕ್ಷ್ಮೀದೇವಿ ನೆಲೆಸಿದ್ದಾಳೆ. ಪ್ರತಿದಿನ ಪೊರಕೆ ಹಿಡಿಯುವುದರಿಂದ ಮಹಿಳೆಯ ಮೇಲೆ ಲಕ್ಷ್ಮೀದೇವಿಯ ಕೃಪೆ ಇರುತ್ತದೆ. ಆದರೆ ಸುನಂದಾಳ ಅಸಭ್ಯ ವರ್ತನೆ ನೋಡಿ ಅವರು ಏನನ್ನೂ ಹೇಳಲಿಲ್ಲ. ಆ ದಿನ ಸುನಂದಾಳ ಕಣ್ಣು ಅತ್ತೆಯ ಪೊರಕೆಯ ಮೇಲೆ ಬಿತ್ತು. ಅವಳಿಗೆ ತನ್ನ ತಾಯಿ ಶುಭ ಸಂಕೇತವಾಗಿ ಕೊಟ್ಟ ಪೊರಕೆ ನೆನಪಾಯಿತು. ಅವಳು ಆ ಪೊರಕೆಯನ್ನು ಹುಡುಕಿ ತೆಗೆದು ಅತ್ತೆಗೆ ಕೊಟ್ಟು, ಅತ್ತೆ, ನೀವು ಯಾವಾಗಲೂ ಬಡತನದಲ್ಲಿ ಇರುತ್ತೀರಿ. ನನ್ನ ತಂದೆ ನಿಮಗೆ ಮಹಲ್ನಂತಹ ಮನೆ ಕೊಟ್ಟಿದ್ದಾರೆ. ನೀವು ಇನ್ನೂ ಆ ಹಳೆಯ ಪೊರಕೆಯೊಂದಿಗೆ ಸುತ್ತಾಡುತ್ತಿದ್ದೀರಿ. ಇಂದಿನಿಂದ ಈ ಹೊಸ ಪೊರಕೆಯನ್ನು ಬಳಸಿ. ಆ ಹಳೆಯ ಪೊರಕೆ ಮತ್ತೆ ನನಗೆ ಕಾಣಿಸಬಾರದು ಎಂದು ಹೇಳುತ್ತಾಳೆ. ದುಃಖಿತರಾದ ಅತ್ತೆ ಅವಳ ಮಾತಿಗೆ ಏನನ್ನೂ ಹೇಳಲಿಲ್ಲ, ಮೌನವಾಗಿ ಇದ್ದರು. ಮುಂದಿನ ದಿನ ಸುನಂದಾಳ ಸ್ನೇಹಿತರು ತನ್ನ ಮನೆಗೆ ಬಂದಿದ್ದರು. ಎಲ್ಲರೂ ಒಟ್ಟಾಗಿ ಸಂತೋಷದಿಂದ ಮಾತನಾಡಿಕೊಳ್ಳುತ್ತಿದ್ದರು. ಆಗ ಅತ್ತೆ ಆ ಹಳೆಯ ಪೊರಕೆಯಿಂದ ಸ್ವಚ್ಛಗೊಳಿಸುತ್ತಿರುವುದು ಕಂಡಿತು. ಸುನಂದ ಆ ಪೊರಕೆಯನ್ನು ನೋಡಿ ಕೋಪದಿಂದ ಅದನ್ನು ಮನೆಯ ಹೊರಗೆ ಎಸೆದಳು. ಅತ್ತೆ, ನಿಮಗೆ ಈ ಪೊರಕೆಯನ್ನು ಇಡಬಾರದು ಎಂದು ಹೇಳಿದ್ದೆ ಅಲ್ಲವೇ? ನನ್ನ ಸ್ನೇಹಿತರ ಮುಂದೆ ನನ್ನನ್ನು ಏಕೆ ಅವಮಾನಿಸುತ್ತಿದ್ದೀರಿ? ನನ್ನ ತಂದೆ ನಿಮಗೆ ಮನೆ ಕೊಟ್ಟಿದ್ದಾರೆ. ನೀವು ನನ್ನ ಮಾತುಗಳನ್ನು ಲೆಕ್ಕಿಸುವುದಿಲ್ಲ. ಇಲ್ಲಿ ಇರಬೇಕೆಂದರೆ ನನ್ನ ನಿಯಮಗಳ ಪ್ರಕಾರ ಇರಿ. ಇಲ್ಲದಿದ್ದರೆ ನಿಮಗೆ ಈ ಮನೆಯಲ್ಲಿ ಸ್ಥಾನವಿಲ್ಲ ಎಂದು ಕೂಗಿದಳು. ಈ ಕಠಿಣ ಮಾತುಗಳನ್ನು ಕೇಳಿ ಅತ್ತೆ ಏನೂ ಮಾತನಾಡದೆ ಚಿಂತಿತ ಮನಸ್ಸಿನಿಂದ ತಮ್ಮ ಬಟ್ಟೆ ಮತ್ತು ಸ್ವಲ್ಪ ಸಾಮಾನುಗಳನ್ನು ತೆಗೆದುಕೊಂಡು ಗಂಡನೊಂದಿಗೆ ಹಳೆಯ ಮನೆಗೆ ಹೋದಳು. ಅವರಿಗೆ ಸುನಂದಾಳ ಅವಮಾನವನ್ನು ಸಹಿಸಲು ಸಾಧ್ಯವಾಗಲಿಲ್ಲ. ಆ ಸಂಜೆ ಸುನಂದ ಅತಿಥಿಗಳಿಗಾಗಿ ಅಡುಗೆ ತಯಾರಿಸಿದಳು. ಎಲ್ಲರೂ ಸಂತೋಷದಿಂದ ಊಟ ಮಾಡಿದರು. ಆದರೆ ಸುನಂದ ಊಟ ಮಾಡುವ ಹೊತ್ತಿಗೆ ಏನೂ ಉಳಿದಿರಲಿಲ್ಲ. ಜೀವನದಲ್ಲಿ ಮೊದಲ ಬಾರಿಗೆ ಅವಳು ಹಸಿದು ಮಲಗಬೇಕಾಯಿತು. ಮಾರನೇ ದಿನ ಬೆಳಗ್ಗೆ ಮನೆಯ ಕೊಳಕಿನಿಂದಾಗಿ ಅವಳು ಪೊರಕೆ ಹಿಡಿದಳು. ಆದರೆ ಸ್ವಚ್ಛಗೊಳಿಸಿದ ನಂತರ ಆ ಪೊರಕೆಯನ್ನು ಮನೆಯ ಮೂಲೆಯಲ್ಲಿ ಎಸೆದು ಕಾಲಿನಿಂದ ಮಂಚದ ಕೆಳಗೆ ತಳ್ಳಿದಳು. ಸುನಂದ ಪೊರಕೆಯನ್ನು ಕೆಲವು ಬಾರಿ ತಲೆಯ ಮೇಲೆ ಇಡುತ್ತಿದ್ದಳು. ಕೆಲವು ಬಾರಿ ತಲೆಕೆಳಗಾಗಿ ನಿಲ್ಲಿಸುತ್ತಿದ್ದಳು. ಸಂಜೆಯ ನಂತರವೂ ಪೊರಕೆ ಹಿಡಿದು ಕಸವನ್ನು ಹೊರಗೆ ಎಸೆಯುತ್ತಿದ್ದಳು. ಶಾಸ್ತ್ರಗಳ ಪ್ರಕಾರ ಇದು ತಾಯಿ ಲಕ್ಷ್ಮೀದೇವಿಯನ್ನು ಅವಮಾನಿಸುವುದೇ ಆಗಿದೆ. ಆದರೆ ಸುನಂದಾಳಿಗೆ ಇದರ ಬಗ್ಗೆ ಯಾವುದೇ ಜ್ಞಾನವಿರಲಿಲ್ಲ. ಅವಳು ಇದನ್ನು ಸಾಮಾನ್ಯ ಕೆಲಸವೆಂದು ಭಾವಿಸುತ್ತಿದ್ದಳು. ಮಾರನೇ ದಿನ ಬೆಳಗ್ಗೆ ಸ್ನಾನ ಮಾಡಿ ಊಟ ತಯಾರಿಸಿ ಅತಿಥಿಗಳಿಗೆ ಬಡಿಸಿದಳು. ಆದರೆ ಮತ್ತೆ ಅವಳಿಗೆ ಊಟ ಉಳಿಯಲಿಲ್ಲ. ಅವಳು ಆಶ್ಚರ್ಯಪಟ್ಟು, ನೆನ್ನೆಗಿಂತ ಹೆಚ್ಚು ಊಟ ತಯಾರಿಸಿದ್ದೆ, ಆದರೆ ನನಗೇನೂ ಉಳಿಯಲಿಲ್ಲ ಎಂದುಕೊಂಡಳು. ಅವಳು ತನ್ನಗಾಗಿ ಸ್ವಲ್ಪ ಅಕ್ಕಿ ಬೇಯಿಸಿಕೊಂಡು ತಿನ್ನುತ್ತಾಳೆ. ಮತ್ತೊಂದು ದಿನ ಸುನಂದ ಮತ್ತೆ ಪೊರಕೆ ಹಿಡಿದಳು. ಆದರೆ ಅದನ್ನು ಕಾಲಿನಿಂದ ಮುಟ್ಟಿ ಹೊರಗೆ ತೆಗೆದಳು. ಸ್ವಚ್ಛಗೊಳಿಸಿದ ನಂತರ ಅದನ್ನು ಬಾಗಿಲಿನ ಹಿಂದೆ ನಿಲ್ಲಿಸಿದಳು. ಸುನಂದ ಅರಿವಿಲ್ಲದೆ ತಪ್ಪುಗಳನ್ನು ಮಾಡುತ್ತಾ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತಾ ಹೋದಳು. ದಿನಗಳು ಕಳೆದಂತೆ ಅವಳ ಮನೆಗೆ ಪ್ರತಿದಿನ ಅತಿಥಿಗಳು ಬರುತ್ತಿದ್ದರು. ಆದರೆ ಅವಳು ಎಷ್ಟು ಹೆಚ್ಚು ಊಟ ತಯಾರಿಸಿದರೂ ಅದು ಸಾಕಾಗುತ್ತಿರಲಿಲ್ಲ. ಮನೆಯಲ್ಲಿ ಎಲ್ಲವೂ ಇದ್ದರೂ ಅವಳ ಜೀವನ ಕುಸಿಯತೊಡಗಿತು. ಕೆಲವು ದಿನಗಳ ನಂತರ ಶಾಂತಕುಮಾರನು ಮನೆಗೆ ಹಿಂದಿರುಗಿದನು. ಅವನು ತನ್ನ ತಂದೆ ತಾಯಿ ಮನೆಯಲ್ಲಿರದಿರುವುದನ್ನು ನೋಡಿ ಸುನಂದ, ನನ್ನ ತಂದೆ ತಾಯಿ ಎಲ್ಲಿಗೆ ಹೋಗಿದ್ದಾರೆ ಎಂದು ಕೇಳುತ್ತಾನೆ. ಅದಕ್ಕೆ ಸುನಂದ ಹೇಳುತ್ತಾಳೆ, ಅವರಿಗೆ ನನ್ನೊಂದಿಗೆ ಇರುವುದು ಇಷ್ಟವಿಲ್ಲದೆ ತಮ್ಮ ಹಳೆಯ ಮನೆಗೆ ಹೋಗಿಬಿಟ್ಟಿದ್ದಾರೆ ಎಂದು ಹೇಳುತ್ತಾಳೆ. ಶಾಂತಕುಮಾರನು ಈ ಮಾತಿಗೆ ದುಃಖಪಟ್ಟನು. ಅವಳಿಗೆ ತನ್ನ ತಂದೆ ತಾಯಿ ಭಾರವಾಗಿದ್ದರು ಎಂದು ಅರ್ಥವಾಯಿತು. ಅವನು ಏನೂ ಹೇಳದೆ ಊಟ ಮಾಡಿ ಮೌನವಾಗಿ ಮಲಗಿದನು. ಮಾರನೇ ದಿನ ಅವರಿಬ್ಬರು ಮನೆಯ ಆವರಣದಲ್ಲಿ ಜಗಳವಾಡುತ್ತಿರುವಾಗ ಒಬ್ಬ ಸಾಧು ಅವರ ಮನೆಯ ಮುಂದೆ ನಿಂತು ಎರಡು ಕೈಗಳನ್ನು ಜೋಡಿಸಿ ಏನೋ ಹೇಳಿ ನಮಸ್ಕರಿಸಿ ಹೊರಟು ಹೋದನು. ಅವರು ಆಶ್ಚರ್ಯಪಟ್ಟರು, ಈ ಸಾಧು ಯಾರಿಗೆ ನಮಸ್ಕಾರ ಮಾಡಿದ? ಮಾರನೇ ದಿನದಂದು ಇದು ಪ್ರತಿದಿನ ನಡೆಯುತ್ತಿತ್ತು. ಸಾಧು ಪ್ರತಿದಿನ ಬಂದು ನಮಸ್ಕರಿಸಿ ಹೋಗುತ್ತಿದ್ದನು. ಹೀಗಿರುವಾಗ ಸುನಂದಾಳ ಕೆಟ್ಟ ಅಭ್ಯಾಸಗಳಿಂದ ಮನೆಯ ಸಂಪತ್ತು ನಿಧಾನವಾಗಿ ಕಡಿಮೆಯಾಗತೊಡಗಿತು. ಅವಳು ತನ್ನ ತಂದೆಯಿಂದ ಹಣ ಕೇಳಿ ಅವನನ್ನು ಬಡವನನ್ನಾಗಿ ಮಾಡಿಬಿಟ್ಟಳು. ಕೊನೆಗೆ ಶಾಂತಕುಮಾರನು ಸಹ ಅವಳ ವರ್ತನೆಗಳಿಂದ ಬೇಸರಗೊಂಡು ಅವಳನ್ನು ಬಿಟ್ಟು ತನ್ನ ತಂದೆ ತಾಯಿಯ ಸೇವೆಗಾಗಿ ಹೋದನು. ಆದರೆ ಅವಳ ಸ್ವಭಾವ ಬದಲಾಗಲಿಲ್ಲ. ಅವಳು ಉಳಿದ ಸಂಪತ್ತನ್ನು ಹಾಳು ಮಾಡುತ್ತಿದ್ದಳು. ಕೊನೆಗೆ ಅವಳ ತಂದೆಯು ಅವಳನ್ನು ಬಿಟ್ಟು ಹೋದನು. ಅವಳು ಸಂಪೂರ್ಣವಾಗಿ ಕಂಗಾಲಾಗಿ ಒಬ್ಬಳೇ ಮನೆಯಲ್ಲಿ ಉಳಿದು ಹೋದಳು. ಅವಳಿಗೆ ತನ್ನ ಕರ್ಮಗಳ ಮೇಲೆ ನೋವು ಮತ್ತು ಪಶ್ಚಾತ್ತಾಪವಾಯಿತು. ಆದರೆ ಈಗಾಗಲೇ ಬಹಳ ತಡವಾಗಿತ್ತು. ಆದರೂ ಒಂದು ವಿಷಯ ಬದಲಾಗಿರಲಿಲ್ಲ. ಆ ಸಾಧು ಇನ್ನೂ ಪ್ರತಿದಿನ ಅವಳ ಮನೆಯ ಮುಂದೆ ಬಂದು ನಮಸ್ಕರಿಸಿ ಏನೋ ಹೇಳಿ ಹೋಗುತ್ತಿದ್ದರು. ಒಂದು ದಿನ ಸುನಂದ ತನ್ನ ಸಹನೆಯನ್ನು ಕಳೆದುಕೊಂಡು ಹೊರಗೆ ಬಂದು ಕೋಪದಿಂದ ಹೇಳುತ್ತಾಳೆ, ಓ ಸಾಧು, ನೀನು ಪ್ರತಿದಿನ ನನ್ನ ಮನೆಯ ಕಡೆ ನೋಡಿ ಯಾರಿಗೆ ನಮಸ್ಕಾರ ಮಾಡುತ್ತೀಯಾ? ನನ್ನ ಮನೆಯಲ್ಲಿ ಈಗ ಏನೂ ಉಳಿದಿಲ್ಲ. ಆದರೂ ನೀನು ನನಗೆ ನಮಸ್ಕರಿಸುತ್ತಿದ್ದೀಯಾ? ನಿನಗೇನು ಬೇಕು ಎಂದು ಕೇಳಿದಳು. ಅದಕ್ಕೆ ಸಾಧು ನಗುತ್ತಾ ಹೇಳುತ್ತಾನೆ, ಮಗಳೇ, ನಾನು ನಿನ್ನ ಮನೆಯಲ್ಲಿ ಕುಳಿತಿರುವ Alakshmi ದೇವಿಗೆ ನಮಸ್ಕಾರ ಮಾಡುತ್ತಿದ್ದೇನೆ. ನಿನ್ನ ಮನೆಯಲ್ಲಿರುವ ಕೊಳಕು, ಸೋಮಾರಿತನ, ಅಹಂಕಾರ ಮತ್ತು ಕಟುವಾದ ಮಾತುಗಳು ನೀನು ಇರಲು ಬಿಟ್ಟಿದ್ದರಿಂದ ಅಲಕ್ಷ್ಮಿಯ ರೂಪದಲ್ಲಿವೆ. ನಾನು ಅವುಗಳನ್ನು ಸನ್ಮಾನಿಸುತ್ತಿದ್ದೇನೆ. ಇದರಿಂದ ಅವು ನನ್ನ ಮನೆಗೆ ಬರುವುದಿಲ್ಲ. ನೋಡು, ಆಕೆ ನಿನ್ನ ಮನೆಯ ಮೇಲೆ ಕುಳಿತಿದ್ದಾಳೆ ಎಂದು ಹೇಳುತ್ತಾನೆ. ಈ ಮಾತುಗಳನ್ನು ಕೇಳಿ ಸುನಂದ ತುಂಬ ಬೇಸರಗೊಂಡಳು.
ಅವಳ ಪಾದಗಳ ಕೆಳಗಿನ ಭೂಮಿ ಅಲ್ಲಾಡಿದಂತೆ ಭಾಸವಾಯಿತು. ಅವಳು ಕೆಲವು ಕ್ಷಣಗಳು ಮೌನವಾಗಿ ಏನನ್ನೂ ಮಾತನಾಡಲು ಆಗಲಿಲ್ಲ. ತನ್ನನ್ನು ತಾನು ನಿಭಾಯಿಸಿಕೊಂಡ ನಂತರ ಅವಳಿಗೆ ತನ್ನ ತಪ್ಪು ಅರ್ಥವಾಯಿತು. ಅವಳು ತಾಯಿ ಲಕ್ಷ್ಮೀದೇವಿಯನ್ನು ಬಿಟ್ಟು ಅಲಕ್ಷ್ಮಿಗೆ ತನ್ನ ಮನೆಯಲ್ಲಿ ಜಾಗ ನೀಡಿದ್ದಾಳೆ ಎಂದು ಅರ್ಥವಾಯಿತು. ಅವಳು ಜೋರಾಗಿ ಅಳತೊಡಗಿದಳು. ಸಾಧುವಿನ ಪಾದಗಳನ್ನು ಹಿಡಿದು, ಓ ಮಹಾತ್ಮ, ನನ್ನ ಮೇಲೆ ದಯೆ ತೋರಿ, ಇದಕ್ಕೆ ಏನಾದರೂ ಪರಿಹಾರ ಇದ್ದರೆ ಹೇಳಿ ಎಂದು ಬೇಡಿಕೊಂಡಳು. ಸುನಂದಾಳ ವಿನಯ ಮತ್ತು ಪಶ್ಚಾತ್ತಾಪವನ್ನು ನೋಡಿ ಸಾಧುಗಳು ಹೀಗೆ ಹೇಳಿದರು: ಮಗಳೇ, ನಿನ್ನ ತಪ್ಪಿನಿಂದಲೇ ಈ ಪರಿಸ್ಥಿತಿ ಬಂದಿದೆ. ನೀನು ಮನೆಯಲ್ಲಿದ್ದ ಪೊರಕೆಯನ್ನು ಅವಮಾನಿಸಿದೆ. ಅದಕ್ಕಾಗಿಯೇ ತಾಯಿ ಲಕ್ಷ್ಮಿ ಮನೆಯನ್ನು ಬಿಟ್ಟು ಹೋದಳು ಎಂದು ಹೇಳುತ್ತಾನೆ. ಸುನಂದ ಕಣ್ಣೀರಿನಿಂದ, ಓ ಸ್ವಾಮಿ, ನನ್ನನ್ನು ಕ್ಷಮಿಸಿ. ನಾನು ತಾಯಿ ಲಕ್ಷ್ಮಿಯಲ್ಲಿ ಕ್ಷಮೆ ಕೇಳುತ್ತಿದ್ದೇನೆ. ಇಂದಿನಿಂದ ನಾನು ಅವರನ್ನು ನಿತ್ಯ ಪೂಜಿಸುತ್ತೇನೆ. ದಯವಿಟ್ಟು ನನಗೆ ಮಾರ್ಗದರ್ಶನ ನೀಡಿ ಎಂದು ಬೇಡಿಕೊಂಡಳು. ಆಗ ಸಾಧು ಹೀಗೆ ಹೇಳುತ್ತಾರೆ: ಮಗಳೇ, ಶಾಂತವಾಗಿರು. ನೀನು ನನ್ನ ಮಾತುಗಳನ್ನು ಎಚ್ಚರಿಕೆಯಿಂದ ಕೇಳು. ಪೊರಕೆ ಕೇವಲ ಕೊಳಕನ್ನು ತೆಗೆಯುವ ಸಾಧನವಲ್ಲ, ಅದು ನಿನ್ನ ಅದೃಷ್ಟವನ್ನು ಸಹ ನಿರ್ಧರಿಸುತ್ತದೆ. ಶಾಸ್ತ್ರಗಳ ಪ್ರಕಾರ ಪೊರಕೆ ತಾಯಿ ಲಕ್ಷ್ಮೀದೇವಿಯ ಸಂಕೇತ. ಅದನ್ನು ಸರಿಯಾದ ರೀತಿಯಲ್ಲಿ ಬಳಸಿದರೆ ಅದು ಸಂಪತ್ತು, ಸಮೃದ್ಧಿ, ಸುಖ ಮತ್ತು ಶಾಂತಿಯನ್ನು ತರುತ್ತದೆ. ಅದೇ ನಿರ್ಲಕ್ಷ್ಯದಿಂದ ಬಳಸಿದರೆ ದರಿದ್ರ, ಅಶಾಂತಿ ಮತ್ತು ಆಪತ್ತುಗಳು ಬರುತ್ತವೆ. ಈಗ ನಾನು ನಿನಗೆ ಪೊರಕೆಗಳ ಬಗೆಗಳ ಬಗ್ಗೆ ಹೇಳುತ್ತೇನೆ. ಪೊರಕೆಗಳು ಮೂರು ಬಗೆ. ಒಂದು, ಪ್ಲಾಸ್ಟಿಕ್ ಪೊರಕೆ. ಇದನ್ನು ಸಂಪೂರ್ಣವಾಗಿ ಬಳಕೆ ಮಾಡಬಾರದು. ಇದರಲ್ಲಿ ಯಾವುದೇ ಆಧ್ಯಾತ್ಮಿಕ ಶಕ್ತಿ ಇರುವುದಿಲ್ಲ. ಎರಡನೇದು ಸೀಸಂ ಪೊರಕೆ. ಇದು ಅತ್ಯಂತ ಶುಭಪ್ರದ. ಇದು ತಾಯಿ ಲಕ್ಷ್ಮೀದೇವಿಯ ವಾಹನವೆಂದು ಹೇಳಲಾಗಿದೆ. ಮೂರನೇದು ಹೂವಿನ ಅಥವಾ ಅಲಂಕಾರಿಕ ಪೊರಕೆ. ಇದು ಕೇವಲ ಅಲಂಕಾರಕ್ಕಾಗಿ, ಸ್ವಚ್ಛತೆಗೆ ಬಳಸಬಾರದು. ಮನೆಯಲ್ಲಿ ಕೇವಲ ಸೀಸಂ ಪೊರಕೆಯನ್ನು, ಅದು ಕೂಡ ನೈಸರ್ಗಿಕವಾದುದನ್ನು ಬಳಸಬೇಕು. ಪೊರಕೆ ಖರೀದಿಸುವ ಶುಭ ಸಮಯವೂ ಕೂಡ ನಿನ್ನ ಅದೃಷ್ಟವನ್ನು ನಿರ್ಧರಿಸುತ್ತದೆ. ಶನಿವಾರ, ಮಂಗಳವಾರ, ಭಾನುವಾರ ಪೊರಕೆ ಖರೀದಿಸುವುದು ಶುಭ.
ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ ಖರೀದಿಸುವುದು ಅಶುಭ. ದೀಪಾವಳಿ, ಅಮಾವಾಸ್ಯೆ, ಗ್ರಹಣ, ಪೂರ್ಣಿಮೆ ಮುಂತಾದ ಪವಿತ್ರ ದಿನಗಳಲ್ಲಿ ಪೊರಕೆ ಖರೀದಿಸಿ ಬಳಸಿದರೆ ಸಂಪತ್ತು ವೃದ್ಧಿಯಾಗುತ್ತದೆ. ಮನೆಯಲ್ಲಿ ಪೊರಕೆಯನ್ನು ಇಡುವ ಸರಿಯಾದ ದಿಕ್ಕಿನ ಬಗ್ಗೆ ಹೇಳುತ್ತೇನೆ. ಈಶಾನ್ಯ ದಿಕ್ಕಿನಲ್ಲಿ ಪೊರಕೆಯನ್ನು ಅಪ್ಪಿತಪ್ಪಿಯೂ ಇಡಬಾರದು. ಅದು ಪೂಜಾ ಸ್ಥಳ. ದಕ್ಷಿಣ ಪಶ್ಚಿಮ ದಿಕ್ಕು ಪೊರಕೆ ಇಡಲು ಉತ್ತಮ. ಇದು ನಾಯಕತ್ವದ ದಿಕ್ಕು. ಮನೆಯ ಯಜಮಾನನ ಉನ್ನತಿಗೆ ಸೂಚನೆ. ಪೊರಕೆ ಇಡುವ ಸರಿಯಾದ ಸಮಯದ ಬಗ್ಗೆ ತಿಳಿದುಕೋ. ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆ ಅತ್ಯಂತ ಶುಭ ಸಮಯ. ಇದು ದರಿದ್ರ, ರೋಗ, ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತದೆ. ತಾಯಿ ಲಕ್ಷ್ಮಿ ಸಂತೋಷಪಡುತ್ತಾಳೆ. ಮಧ್ಯಾಹ್ನದ ಸಮಯ ಸಾಮಾನ್ಯ. ಅದು ಶುಭವೂ ಅಲ್ಲ, ಅಶುಭವೂ ಅಲ್ಲ. ಹೆಚ್ಚು ಕೊಳಕು ಇದ್ದಾಗ ಮಾತ್ರ ಪೊರಕೆಯನ್ನು ಹಿಡಿಯಬೇಕು. ಸಂಜೆ ಸೂರ್ಯ ಅಸ್ತಮಿಸಿದ ನಂತರ ಪೊರಕೆ ಹಿಡಿಯುವುದು ತುಂಬ ಅಶುಭ. ತಾಯಿ ಲಕ್ಷ್ಮಿ ಮನೆಯನ್ನು ಬಿಟ್ಟು ಹೋಗುತ್ತಾಳೆ. ಆಗ Alakshmi ಆಗಮಿಸುತ್ತಾಳೆ. ರಾತ್ರಿ ಸಮಯದಲ್ಲಿ ಪೊರಕೆ ಹಿಡಿಯಬೇಕಾದರೆ ಏನು ಮಾಡಬೇಕು? ಒಂದು ವೇಳೆ ಹಾಲು ಚೆಲ್ಲಿದರೆ ಅಥವಾ ಗಾಜು ಒಡೆದರೆ ಪೊರಕೆಯಿಂದ ಕೊಳಕನ್ನು ಒಂದು ಕಡೆ ಸೇರಿಸಿ ಆ ಕಸವನ್ನು ಹೊರಗೆ ಎಸೆಯದೇ ಇಡಬೇಕು. ಬೆಳಗ್ಗೆ ಸೂರ್ಯೋದಯದ ನಂತರ ಮಾತ್ರ ಹೊರಗೆ ಎಸೆಯಬೇಕು. ರಾತ್ರಿ ಕಸವನ್ನು ಹೊರಗೆ ಎಸೆಯುವುದರಿಂದ ಲಕ್ಷ್ಮಿಯನ್ನು ಮನೆಯಿಂದ ಹೊರಗೆ ಕಳುಹಿಸುವುದು. ಪೊರಕೆಯನ್ನು ಯಾವಾಗಲೂ ಕಾಣಿಸದಂತೆ ಮನೆಯ ಮೂಲೆಯಲ್ಲಿ ಮುಚ್ಚಿಡಬೇಕು. ಲಕ್ಷ್ಮೀದೇವಿಗೆ ಕೊಡುವ ಗೌರವದಂತೆ ಅದನ್ನು ಮರೆಮಾಚಿ ಇಡಬೇಕು. ಹೊರಗಿನವರ ಕಣ್ಣಿಗೆ ಕಾಣಿಸಬಾರದು ಎಂದು ಹೇಳುತ್ತಾನೆ. ಆಗ ಸುನಂದ ಹೇಳುತ್ತಾಳೆ, ಸ್ವಾಮಿ, ನೀವು ಹೇಳಿದ ಈ ನಿಯಮಗಳಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತಿದ್ದೇನೆ. ಆದರೆ ನಾನು ಬಹಳ ದಿನಗಳಿಂದ ಸರಿಯಾಗಿ ಊಟ ಮಾಡಲಾಗುತ್ತಿಲ್ಲ. ಎಷ್ಟು ಹೆಚ್ಚು ಊಟ ತಯಾರಿಸಿದರೂ ನಾನು ತಿನ್ನುವ ಹೊತ್ತಿಗೆ ಅದು ಮುಗಿದಿರುತ್ತದೆ ಎಂದು ಹೇಳುತ್ತಾಳೆ. ಆಗ ಸಾಧು ಹೇಳುತ್ತಾರೆ, ಮಗಳೇ, ಇದು ಕೂಡ ನಿನ್ನ ತಪ್ಪಿನಿಂದಲೇ ಆಗಿದೆ. ನೀನು ನಿನ್ನ ಅತ್ತೆಯನ್ನು, ನಿನ್ನ ತಾಯಿಗೆ ಸಮಾನವಾದವರನ್ನು ಊಟ ಇಲ್ಲದೆ ಇರಿಸಿದೆ. ಅವರ ಬಡತನವನ್ನು ಗೇಲಿ ಮಾಡಿದೆ. ಅವರನ್ನು ಮನೆಯಿಂದ ಹೊರಗೆ ಹಾಕಿದೆ. ಅದಕ್ಕಾಗಿಯೇ ದೇವಿ ಅನ್ನಪೂರ್ಣೆಯು ನಿನ್ನ ಮನೆಯನ್ನು ಬಿಟ್ಟು ಹೋದಳು. ನೀನು ದ್ವಾರದ ಬಳಿ ಬಂದ ಯಾಚಕನಿಗೆ ಯಾವುದೇ ದಾನ ಮಾಡಲಿಲ್ಲ.
ನಿನಗೆ ಸಂಪತ್ತು ಇದ್ದರೂ ನೀನು ಯಾರಿಗೂ ಸಹಾಯ ಮಾಡಲಿಲ್ಲ ಎಂದು ಹೇಳುತ್ತಾನೆ. ಆಗ ಸುನಂದ ಹೇಳುತ್ತಾಳೆ, ಸ್ವಾಮಿ, ದಯವಿಟ್ಟು ನನ್ನನ್ನು ಈ ದೋಷದಿಂದ ಮುಕ್ತಿಗೊಳಿಸಿ ಮಾರ್ಗದರ್ಶನ ಮಾಡಿ ಎಂದು ಬೇಡಿಕೊಂಡಳು. ಆಗ ಸಾಧು ಹೇಳುತ್ತಾರೆ, ಮಗಳೇ, ಪ್ರತಿದಿನ ಊಟ ತಯಾರಿಸುವ ಮುನ್ನ ತಾಯಿ ಅನ್ನಪೂರ್ಣೆಗೆ ಪ್ರಾರ್ಥನೆ ಮಾಡಬೇಕು. ಅವರನ್ನು ಪೂಜಿಸಿ ಭೋಗ ಸಮರ್ಪಿಸಬೇಕು. ನೀನು ಇಲ್ಲಿಯವರೆಗೆ ಹಾಗೆ ಮಾಡಿಲ್ಲ ಎಂದು ಹೇಳುತ್ತಾನೆ. ಆಗ ಸುನಂದ ಹೇಳುತ್ತಾಳೆ, ದಯವಿಟ್ಟು ಇದರ ಬಗ್ಗೆ ವಿವರವಾಗಿ ಹೇಳಿ. ಇಂದಿನಿಂದ ನಾನು ಈ ತಪ್ಪು ಮಾಡುವುದಿಲ್ಲ ಎಂದು ಹೇಳುತ್ತಾಳೆ. ಆಗ ಸಾಧುಗಳು ಹೇಳುತ್ತಾರೆ, ಮಗಳೇ, ದೇವಿ ಅನ್ನಪೂರ್ಣೆಯು ಜಗತ್ತನ್ನು ಪಾಲಿಸುವ ಶಕ್ತಿ. ಊಟ ಮಾಡುವ ಮೊದಲು ಅವರನ್ನು ಪೂಜಿಸಿದರೆ ಮನೆಯಲ್ಲಿ ಅನ್ನವು ಹಣವು ಎಂದಿಗೂ ಕಡಿಮೆಯಾಗುವುದಿಲ್ಲ. ಹಿಟ್ಟನ್ನು ಕಲಿಸುವಾಗ ನಿನ್ನ ಎರಡೂ ಕೈಗಳಿಂದ ಅವರ ಚಿತ್ರವನ್ನು ರಚಿಸಬೇಕು. ಅವರನ್ನು ವಿನಮ್ರವಾಗಿ ಆವಾಹನೆ ಮಾಡುತ್ತಾ ಈ ಮಂತ್ರವನ್ನು ಜಪಿಸಬೇಕು. ಓಂ ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಂ ದೇಹಿ ಚ ಪಾರ್ವತಿ. ಸುನಂದ, ಇದರ ಅರ್ಥವೇನೆಂದರೆ, ಓ ಅನ್ನಪೂರ್ಣ ದೇವಿ, ನೀನು ಯಾವಾಗಲೂ ಸಂಪೂರ್ಣ ಶಕ್ತಿ, ಶಂಕರನ ಪ್ರಾಣಪ್ರಿಯೆ. ನಮಗೆ ಜ್ಞಾನ, ವೈರಾಗ್ಯ ಮತ್ತು ಸಿದ್ಧಿಯನ್ನು ಕರುಣಿಸು. ನಮ್ಮ ಕೈಗಳಿಂದ ಎಲ್ಲರಿಗೂ ಊಟ ಸಿಗುವಂತೆ ಮಾಡು. ಸೋಮವಾರ ಮತ್ತು ಶುಕ್ರವಾರ ಅವರ ಸ್ಮರಣೆ ಅತ್ಯಂತ ಫಲದಾಯಕ. ಪ್ರತಿದಿನ ಊಟದಿಂದ ಸ್ವಲ್ಪ ಭಾಗವನ್ನು ಹಸು, ನಾಯಿ, ಕಾಗೆ ಮತ್ತು ಅಗತ್ಯ ಇರುವವರಿಗೆ ಇಡಬೇಕು. ಅಡುಗೆ ಮನೆಯಲ್ಲಿ ಸ್ವಚ್ಛತೆಯನ್ನು ಕಾಪಾಡುವುದರಿಂದ ಲಕ್ಷ್ಮಿ ಮತ್ತು ಅನ್ನಪೂರ್ಣ ಇಬ್ಬರು ಮನೆಯಲ್ಲಿ ನೆಲೆಸುತ್ತಾರೆ. ಮಗಳೇ, ನೀನು ಈಗ ಹೋಗಿ ನಿನ್ನ ಗಂಡ, ಅತ್ತೆ ಮತ್ತು ಮಾವನ ಪಾದಗಳನ್ನು ಹಿಡಿದುಕೋ, ಕ್ಷಮೆ ಕೇಳು. ಅವರು ನಿನ್ನನ್ನು ಕ್ಷಮಿಸುತ್ತಾರೆ. ಹೊಸ ಜೀವನವನ್ನು ಪ್ರಾರಂಭಿಸು ಎಂದು ಹೇಳುತ್ತಾನೆ. ಆಗ ಸುನಂದ ಸಾಧುವಿಗೆ ಧನ್ಯವಾದಗಳು ಹೇಳಿ ಅಲ್ಲಿಂದ ತನ್ನ ಗಂಡನ ಹಳೆಯ ಮನೆಗೆ ಹೋದಳು. ಆಗ ತನ್ನ ಗಂಡನಿಗೆ ಹೇಳುತ್ತಾಳೆ, ರೀ, ನನ್ನನ್ನು ಕ್ಷಮಿಸಿ, ನನ್ನ ತಪ್ಪಿನಿಂದಲೇ ಇದೆಲ್ಲ ಆಗಿದೆ. ಆಗ ಅತ್ತೆ ಹೇಳುತ್ತಾರೆ, ಮಗಳೇ, ನಾವು ನಿನ್ನನ್ನು ಕ್ಷಮಿಸುತ್ತೇವೆ. ಆಗ ಶಾಂತಕುಮಾರನಿಗೆ ಹೇಳುತ್ತಾಳೆ, ಮಗನೇ, ಅವಳಿಗೆ ಈಗ ಅವಳ ತಪ್ಪು ಗೊತ್ತಾಗಿದೆ.
ಅವಳ ಕೈ ಹಿಡಿದು ಅವಳನ್ನು ಕ್ಷಮಿಸು. ಈ ಮಗುವಿಗೆ ತನ್ನ ತಪ್ಪು ತಿಳಿದು ಪಶ್ಚಾತ್ತಾಪವಾಗಿದೆ. ಪಶ್ಚಾತ್ತಾಪವು ಕರ್ಮಗಳ ಫಲದಲ್ಲಿ ಅತ್ಯಂತ ದೊಡ್ಡದು ಎಂದು ಹೇಳಿದರು. ಎಲ್ಲರೂ ಒಟ್ಟಾಗಿ ಮನೆಗೆ ಹಿಂದಿರುಗಿದರು. ಸುನಂದ ಮನೆಗೆ ಬಂದ ತಕ್ಷಣ ಪೊರಕೆಯನ್ನು ಪೂಜಿಸಿ ಅದಕ್ಕೆ ಅರಿಶಿನ ಮತ್ತು ಕುಂಕುಮ ಹಚ್ಚಿ ಸ್ವಾಗತಿಸಿದಳು. ಆನಂತರ ಅಡುಗೆ ಮನೆಯಲ್ಲಿ ತಾಯಿ ಅನ್ನಪೂರ್ಣೆಯನ್ನು ಪೂಜಿಸಿ ಊಟ ತಯಾರಿಸಿದಳು. ಎಲ್ಲರೂ ಸಂತೋಷದಿಂದ ಆ ಊಟವನ್ನು ತಿಂದರು. ಬಹಳ ದಿನಗಳ ನಂತರ ಸುನಂದ ಮೊದಲ ಬಾರಿಗೆ ಸಂತೋಷದಿಂದ ಹೊಟ್ಟೆ ತುಂಬ ಊಟ ಮಾಡಿದಳು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಲಕ್ಷ್ಮೀದೇವಿ ಮತ್ತು ಜೈ Annapurneshwari ದೇವಿ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.